ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಕೇರಳದ ಒಂದು ಸ್ಪೆಷಲ್ ತಿಂಡಿ ಬಾಳೆಹಣ್ಣಿನ ಪೋಡಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾ ಸುಲಭವಾಗಿ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ನೋಡುವ. ಅದಕ್ಕಿಂತ ಮುಂಚೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡಿ ಬರೋಣ. ನಾನಿಲ್ಲಿ 1 ಕಪ್ ಆಗುವಷ್ಟು, ಅಂದರೆ ಸರಿಸುಮಾರು ಒಂದು 200 ಗ್ರಾಮ್ನಷ್ಟು ಮೈದಾ ತಗೊಂಡಿದ್ದೇನೆ. ಹಾಗೆಯೇ 1 ಕಪ್ ಮೈದಾಕ್ಕೆ ಒಂದು ಕಾಲು ಕಪ್ಪಿನಷ್ಟು ಅಕ್ಕಿ ಪೌಡರ್, ಹಾಗೆಯೇ ಒಂದು 6 ಸ್ಪೂನಷ್ಟು ಸಕ್ಕರೆ, ಕಾಲು ಸ್ಪೂನಷ್ಟು ಅರಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರ್, ಹಾಗೆಯೇ ನೇಂದ್ರ ಬಾಳೆಹಣ್ಣು. ನೇಂದ್ರ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರೋ ಬಾಳೆಹಣ್ಣು ತಗೊಳ್ಬಹುದು. ದೊಡ್ಡ ದೊಡ್ಡ ಬಾಳೆಹಣ್ಣು ಕೂಡ ತಗೊಳ್ಬೋದು, ಸಣ್ಣದು ಕೂಡ ತಗೊಳ್ಬಹುದು. ಹಾಗೆಯೇ ಇದನ್ನು ಮುಟ್ಟಿ ನೋಡುವಾಗ ನೋಡಿ ತುಂಬಾ ಸಾಫ್ಟ್ ಇರುವಂತಹದ್ದು ಇರಬೇಕಲ್ಲ, ಅಂಥದ್ದು ಸಿಕ್ಕಿದರೆ ತುಂಬ ಒಳ್ಳೆಯದು. ಆಗ ಪೊಡಿ ಚೆನ್ನಾಗಿ ಬರ್ತದೆ. ಮತ್ತು ಬೇರೆ ಬಾಳೆಹಣ್ಣಲ್ಲಿ ಮಾಡಬಾರ್ದು ಅಂತ ಏನಿಲ್ಲ, ಆದರೆ ಅದು ತುಂಬ ಸಾಫ್ಟ್ ಇರ್ತದೆ ಬೇರೆ ಬಾಳೆಹಣ್ಣಾದರೆ. ಇದಾದರೆ ಸ್ವಲ್ಪ ಗಟ್ಟಿ ಇರ್ತದಲ್ಲ, ಹಾಗಾಗಿ ಇದರಲ್ಲಿ ಚೆನ್ನಾಗಿ ಬರ್ತದೆ ಪೋಡಿ, ಅದಕ್ಕೋಸ್ಕರ. ಮತ್ತು ಕಪ್ಪಾಗಿರ್ತದಲ್ಲ, ಅಂಥದ್ದಿದ್ದರೆ ಇನ್ನೂ ಒಳ್ಳೆಯದು, ಇನ್ನೂ ಸಖತ್ತಾಗಿ ಬರ್ತದೆ. ನಿಮಗೆ ಗೊತ್ತಾಗಿರಬಹುದು ಯಾವ ಥರ ಬಾಳೆಹಣ್ಣನ್ನು ಯೂಸ್ ಮಾಡಬೇಕು ಅಂತ. ಹಾಗೆಯೇ ನಾನೀಗ ಹೇಗೆ ಇದನ್ನು ಕಟ್ ಮಾಡಬೇಕು ಅಂತ ಕೂಡ ತೋರಿಸ್ತೇನೆ. ಇದನ್ನು ಕಟ್ಟಿಂಗ್ ಎರಡು ರೀತಿಯಲ್ಲಿ ಮಾಡಬಹುದು. ಸೊ ಎರಡು ರೀತಿಯಲ್ಲಿ ಕೂಡ ನಾನು ತೋರಿಸ್ತೇನೆ. ನೋಡಿ, ಫಸ್ಟಿಗೆ ಆ ಎಡ್ಜಸ್ಗಳನ್ನು ತೆಗಿಬೇಕು. ಒಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದು ಕೂಡ ಕಟ್ ಮಾಡಬಹುದು. ಮತ್ತೊಂದೇನೆಂದರೆ ಬಾಳೆಹಣ್ಣಿನ ಸಿಪ್ಪೆಯೊಟ್ಟಿಗೆ ಕಟ್ ಮಾಡಿ ಕೂಡ ಮತ್ತೆ ಸಿಪ್ಪೆ ಕೂಡ ತೆಗಿಬಹುದು. ಈಗ ನಾನು ಬಾಳೆಹಣ್ಣಿನ ಸಿಪ್ಪೆ ಫಸ್ಟಿಗೆ ತೆಗೆದಿದ್ದೇನೆ. ಇದನ್ನೊಂದು 3ರಿಂದ 4 ಪೀಸ್ ಮಾಡಬಹುದು. ಸಣ್ಣ ಬಾಳೆಹಣ್ಣಾದರೆ 3 ಪೀಸ್ ಮಾಡಿದರೆ ಸಾಕು, ಸ್ವಲ್ಪ ದೊಡ್ಡದಾದರೆ 4 ಪೀಸ್ ಮಾಡಬೇಕು. ನೋಡಿ, ಅಷ್ಟು ದಪ್ಪ ಇರಬೇಕು, ಅಂದರೆ ತುಂಬ ಸಪೂರ ಇದ್ದರೆ ಸಹ ಪೋಡಿ ಚೆನ್ನಾಗಿ ಬರೋದಿಲ್ಲ. ತುಂಬ ದಪ್ಪ ಇದ್ದರೆ ಸಹ ಅದು ಎಣ್ಣೆಯಲ್ಲಿ ಫ್ರೈ ಆಗಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ದೊಡ್ಡ ಬಾಳೆಹಣ್ಣಾದರೆ 4 ಪೀಸ್ ಮಾಡಿ. ಮತ್ತು ಈ ಥರ ಇಷ್ಟು ದೊಡ್ಡದು ಉದ್ದ ಇರ್ತದಲ್ಲ ಬಾಳೆಹಣ್ಣು, ಅದಕ್ಕೋಸ್ಕರ ನಾನು ಅದನ್ನು 2 ಪೀಸ್ಗಳಾಗಿ ಮಾಡಿದ್ದೇನೆ. ಸಣ್ಣ ಸಣ್ಣ ಬಾಳೆಹಣ್ಣಾದರೆ ಫುಲ್ಲಾಗಿ ಮಾಡ್ಬೋದು. ನೋಡಿ, ಈಗ ಸಣ್ಣ ಬಾಳೆಹಣ್ಣನ್ನು ಹೇಗೆ ಕಟ್ ಮಾಡೋದು ಅಂತ ನೋಡುವ. ಸಣ್ಣ ಬಾಳೆಹಣ್ಣು ಸಹ ಹಾಗೆ ಎಡ್ಜಸ್ ತೆಗೆದು ನಂತರ ಹೀಗೆ ಉದ್ದಕ್ಕೆ ಮಾಡಿದ್ದೇನೆ. ಇದನ್ನು ಎಗೇನ್ ನಾವು ಅಡ್ಡಕ್ಕೆ ಕಟ್ ಮಾಡಬೇಕು ಅಂತ ಇಲ್ಲ, ಇದು ಸ್ವಲ್ಪ ಅಗಲ ಇತ್ತು, ಅದಕ್ಕೆ ಇದನ್ನು ಕೂಡ ನಾನು 4 ಪೀಸ್ ಮಾಡಿದ್ದೇನೆ. ಸೊ ಇದನ್ನು ಹೀಗೆ ಕಟ್ ಮಾಡಿದ ನಂತರ ಅದರ ಸಿಪ್ಪೆ ತೆಗೆದು ಕೂಡ ಆಗ್ತದೆ. ಸೊ ನಿಮಗೆ ಯಾವುದು ಈಸಿ ಆಗ್ತದೆ ಆ ಥರ ಮಾಡಬಹುದು. ನೋಡಿ, ಕಟ್ಟಿಂಗ್ ಯಾವ ಥರ ಇರಬೇಕು, ಫೈನಲ್ ಆಗಿ ಈ ಥರ ಕಟ್ಟಿಂಗ್ ಬಂದಿದೆ. ದೊಡ್ಡ ಬಾಳೆಹಣ್ಣಾದ್ರಿಂದ ನಾನು ಆ ಥರ ಮಾಡಿದ್ದೇನೆ. ನಂತರ ಇದರ ಹಿಟ್ಟು ಹೇಗೆ ತಯಾರಿಸೋದಂದರೆ, ಒಂದು ಬೌಲ್ ತಗೊಂಡು 1 ಕಪ್ಪಷ್ಟು ಮೈದಾ ಹುಡಿ, ಹಾಗೆಯೇ ಒಂದು ಕಾಲು ಕಪ್ಪಷ್ಟು ಅಕ್ಕಿ ಪೌಡರ್ ಹಾಕಿದ್ದೇನೆ. ನಂತರ ಒಂದು 6 ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ. ಪೌಡರ್ ಮಾಡಿದ ಸಕ್ಕರೆ ಕೂಡ ತಗೊಳ್ಬಹುದು ಅಥವಾ ಹೀಗೇನೆ ತಗೊಳ್ಬೋದು. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಅರಶಿನ ಪೌಡರ್. ಈ ಅರಶಿನ ಪೌಡರ್ ಹಾಕೋದ್ರಿಂದ ಕಲರ್ ಬರ್ತದೆ, ಅದಕ್ಕೋಸ್ಕರ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ನಂತರ ಏಲಕ್ಕಿ ಪೌಡರ್ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೇನೆ. ಹಾಗೆಯೇ ಇದನ್ನು ಡ್ರೈ ಆಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ನೀರು ಸೇರಿಸಬೇಕು. ಫಸ್ಟ್ ಹೀಗೇನೆ ಮಿಕ್ಸ್ ಆಗಲಿ, ಅರಶಿನ ಪೌಡರ್, ಉಪ್ಪು, ಸಕ್ಕರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ನೀರು ಸ್ವಲ್ಪ ಸ್ವಲ್ಪ ನೋಡಿ ನೋಡಿ ಹಾಕಬೇಕು. ಯಾಕಂದರೆ ತುಂಬ ತೆಳ್ಳಗಾದರೆ ಸಹ ಬನಾನದು ಆ ಲೇಯರ್ ಬರ್ತದಲ್ಲ, ಅದು ಸರಿಯಾಗಿ ಬರುವುದಿಲ್ಲ. ಹಾಗೆಯೇ ತುಂಬ ದಪ್ಪ ಆದರೆ ಸಹ ನಮಗೆ ಬನಾನಕ್ಕಿಂತ ಆ ಲೇಯರ್ ತುಂಬ ದಪ್ಪ ದಪ್ಪ ಆದಾಗೆ ಆಗ್ತದೆ. ಅದಕ್ಕೋಸ್ಕರ ಮತ್ತು ಇದನ್ನು ಸ್ಪೂನ್ಗಿಂತ ಸಹ ಕೈಯಲ್ಲಿ ಕಲಸಿದರೆ ಉತ್ತಮ. ಯಾಕಂದರೆ ಗಂಟಾಗದಾಗೆ ಚೆನ್ನಾಗಿ ಕಲಸಬಹುದು. ಒಂದು ವೇಳೆ ಗಂಟು ಸಿಕ್ಕಿದರೆ ಸಹ ಕೈಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಕಲಸಬಹುದು. ನಾವು ಅರಶಿನ ಪೌಡರ್ ಹಾಕಿರೋದ್ರಿಂದ ಇದು ಚೆನ್ನಾಗಿ ಯೆಲ್ಲೋ ಕಲರ್ ಬರ್ತದೆ ನೋಡಿ, ಈ ಥರ ಇರಬೇಕು ಥಿಕ್ನೆಸ್. ನೋಡಿ, ಗಂಟಿದ್ರೆ ಹಾಗೆ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಸ್ಮ್ಯಾಶ್ ಮಾಡಿದರೆ ಸರಿ ಆಗ್ತದೆ. ಏಲಕ್ಕಿ ಪೌಡರ್ ಹಾಕೋದ್ರಿಂದ ಚೆನ್ನಾಗಿ ಘಮ ಬರ್ತದೆ. ಸೊ ಆಪ್ಷನಲ್ ಅದು ಹಾಕೋದು, ಅರೆ ಹಾಕಿದರೆ ಚೆನ್ನಾಗಿ ಘಮ ಬರ್ತದೆ. ಈ ರೀತಿ ಚೆನ್ನಾಗಿ ಕಲಸಿದರೆ ಹಿಟ್ಟು ಚೆಂದ ಬರ್ತದೆ. ನೋಡಿ ಯಾವ ಥರ ಉಂಟು ಅಂತ ಕನ್ಸಿಸ್ಟೆನ್ಸಿ. ಸೊ ಇಷ್ಟಿದ್ರೆ ಸಾಕು. ಇನ್ನು ನಾವು ಹೇಗೆ ಫ್ರೈ ಮಾಡೋದು ಅಂತ ನೋಡುವ. ಇದನ್ನು ತುಂಬ ಸಿಂಪಲ್ಲಾಗಿ ಫ್ರೈ ಮಾಡ್ಬೋದು. ಒಂದು ಬಾಣಲೆ ತಗೊಂಡಿದ್ದೇನೆ ನಾನು, ಅದಕ್ಕೆ ತೆಂಗಿನ ಎಣ್ಣೆ ಹಾಕಿದ್ದೇನೆ. ಯಾವುದೇ ರೀತಿಯ ಎಣ್ಣೆ ಹಾಕ್ಬೋದು, ಏನಿಲ್ಲ. ಬಾಳೆಹಣ್ಣನ್ನು ನಾವು ಬ್ಯಾಟರ್ ರೆಡಿ ಮಾಡಿದ್ದೇವಲ್ಲ, ಹಿಟ್ಟು ರೆಡಿ ಮಾಡಿದ್ದೇವಲ್ಲ, ಅದಕ್ಕೆ ಅದರಲ್ಲಿ ಅದ್ದು ಬಿಟ್ಟು ಹಾಕುವಂತಹದ್ದು. ಸೊ ತುಂಬ ದಪ್ಪಕ್ಕೆ ಅಲ್ಲ, ನಾನು ತೋರಿಸಿದ್ದೇನಲ್ಲ ಆ ರೀತಿ ಮಾಡಿದ್ದೇನೆ ನಾನು. ಸೊ ಎಣ್ಣೆ ಬಿಸಿ ಆದ ನಂತರ ಹಾಕಬೇಕು. ಒಂದು ಏನಂದರೆ ಇಲ್ಲಿ ಮೇಯ್ನಾಗಿ ನಾವಿಲ್ಲಿ ಗ್ಯಾಸನ್ನು ತುಂಬ ಸ್ಲೋಕ್ಕೆ ಇಟ್ಟು ಮಾಡಬಾರ್ದು. ಸ್ಲೋ ಇಟ್ಟರೆ ಏನಾಗ್ತದೆ, babana podi ಎಣ್ಣೆಯನ್ನು ಹೀರ್ತದೆ, ಎಣ್ಣೆ ಕುಡಿತದೆ. ಹಾಗಾಗಿ ಮಧ್ಯಮ ಉರಿಯಲ್ಲಿ ಇಟ್ಟು ಮಾಡಬೇಕು. ಹಾಗೆಯೇ ತುಂಬಾ ಫುಲ್ ಫಾಸ್ಟಲ್ಲಿ ಇಟ್ಟರೆ ಏನಾಗ್ತದೆ, ಬೇಗ ಕಪ್ಪಾಗ್ತದೆ. ಸೊ ಎರಡೂ ಬದಿಯನ್ನು ಚೆನ್ನಾಗಿ ಫ್ರೈ ಆಗಲಿ. ಇದು ಬೇಗ ಆಗ್ತದೆ, ಯಾಕಂದರೆ ಬಾಳೆಹಣ್ಣೆಲ್ಲ ಸಾಫ್ಟ್ ಇರ್ತದಲ್ಲ, ಅಂದರೆ ಸಾಫ್ಟ್ ಆಗಿರ್ತದಲ್ಲ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕಾಗ್ತದೆ, ಕ್ವಿಕ್ಕಾಗಿ ಆಗ್ತದೆ. ಅಷ್ಟು ಕಲರ್ ಬಂದರೆ ತೆಗೆದು ಬಿಡುವ, ಪ್ಲೇಟಲ್ಲಿ ಹಾಕಿ ರೆಡಿ ಮಾಡುವ. ಇದು ಸಂಜೆ ಹೊತ್ತಲ್ಲಿ ಸೂಪರಾಗಿ ಆಗ್ತದೆ. ಒಂದು ಚಹಾ ಇದರೊಟ್ಟಿಗೆ ಇದ್ದರೆ ವಾವ್. ನೋಡಿ ಫೈನಲಾಗಿ ಯಾವ ರೀತಿ ಬಂದಿದೆ ಅಂತ. ಯಾರಾದ್ರು ಗೆಸ್ಟ್ ಎಲ್ಲ ಬರುವಾಗ ರಪ್ಪ ಮಾಡಬಹುದು. ಮತ್ತು ಹಿಟ್ಟನ್ನು ಒಂದು ಗಂಟೆ ಕಾಲ ಇಟ್ಟರೆ ಇನ್ನೂ ಸಹ ಚೆನ್ನಾಗಿ ಬರ್ತದೆ ಹಿಟ್ಟು. ಅಂದರೆ ಹಿಟ್ಟು ಹುಳಿ ಬಂದಂದರೆ ಸಖತ್ತಾಗಿ ಆಗ್ತದೆ. ಇವತ್ತಿನ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವೀಡಿಯೋಸ್ ನೋಡಿದ್ದಕ್ಕೆ thank you so much. ಹೀಗೇ ಸಪೋರ್ಟ್ ಮಾಡ್ತಾಯಿರಿ.